ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಾಯಂಕಾಲದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಹೋಳಿ ಹುಣ್ಣಿಮೆ, ಹೋಳಿ ಹಬ್ಬ ಇರೋದ್ರಿಂದ ಇಲ್ಲಿ ನಮ್ಮ ಏರಿಯಾ ಮಕ್ಕಳೆಲ್ಲ ಆಟ ಆಡೋಣ ಅಂತೇಳಿ ಮಾತಾಡ್ಕೊಂಡಿದ್ರಂತೆ. ಹಾಗಾಗಿ ಶ್ರಾವಣ್ಯ ನಾನು ಹೋಗ್ತೀನಿ ಅಮ್ಮ ಅಂತ ಆಟ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಅವಳು ಆಡ್ತಾಳೆ ವರ್ಷ ವರ್ಷನೂ. ಹೋದ ವರ್ಷನೂ ಕೂಡ ಸ್ಕೂಲಿಂದ ನನ್ನ ಫ್ರೆಂಡ್ಸ್ ಮಕ್ಕಳು ಬಂದಿದ್ದರು, ಅವ್ರ ಜೊತೆನೂ ಕೂಡ ಆಟ ಆಡಿದ್ಲು. ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿ ಕಳಿಸಿದ್ರೆ ಅದೇನಿರುತ್ತೆ ಅದು ಬಣ್ಣ ಜಾಸ್ತಿ ಇಳಿಯೋದಿಲ್ಲ ಅಂತೇಳಿ ಮುಖಕ್ಕೆ, ತಲೆಗೆ ಮತ್ತು ಕಾಲು, ಕೈಗೆ ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಬಂದ ತಕ್ಷಣ ಹೆಂಗಿದ್ರು ಸ್ನಾನ ಮಾಡ್ತಾಳಲ್ಲ ಅಂತೇಳಿ. ಹಾಗೆ ಅವಳು ಕೂಡ ಅವರಪ್ಪನ ಕೈಯಲ್ಲಿ ಬಣ್ಣ ಮತ್ತು ವಾಟರ್ ಬಲೂನ್ಸ್ಗಳು ಎಲ್ಲ ತೆಗೆಸ್ಕೊಂಡು ಬಂದಿದ್ಲು. ಇವಾಗ ಆಟ ಆಡೋಕ್ಕೆ ಅಂತ ಹೋಗ್ತಿದ್ದಾಳೆ. ಆಟ ಆಡಲಿ, ನಮಗೂ ಅವಳಿಗೂ ಕೂಡ ಖುಷಿಯಾಗುತ್ತೆ ಅಂತೇಳಿ ಕಳಿಸ್ತಾ ಇದ್ದೀನಿ. ಅದರಲ್ಲೂ ನಮ್ಮನೆ ಹತ್ರನೇ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಕೂಡ ಆಟ ಆಡಿದ್ರು. ಒನ್ ಅವರ್ ಆಟ ಆಡಿದ್ರು ಅಂತಲೇ ಹೇಳ್ಬೋದು. ಅದಕ್ಕೂ ಜಾಸ್ತಿ ಹೊತ್ತು ಬಿಡಲಿಲ್ಲ ನಾನು, ಬೇಗ ಕರೆದು ಸ್ನಾನ ಮಾಡಿಸ್ಬಿಟ್ಟೆ. ನಮ್ಮ ಬೀದಿಲಿ ಆ್ಯಕ್ಚುಲಿ ತುಂಬ ಮಕ್ಕಳಿದ್ದಾರೆ. ಆಮೇಲೆ ನಮ್ಮ ಬೀದಿಲಿ ಸ್ವಲ್ಪ ಮಕ್ಕಳು ಇರೋದ್ರಿಂದ ಅಕ್ಕಪಕ್ಕದ ಬೀದಿಯವರು ಕೂಡ ತುಂಬ ಜನ ಬಂದು ಇಲ್ಲೇ ಆಟ ಆಡ್ತಿರ್ತಾರೆ. ಈಗಂತೂ ಸ್ಕೂಲ್ ರಜೆ ಇರೋದ್ರಿಂದ ಅಂತೂ ಡೈಲಿ ಆಟ ಆಡ್ತಾ ಇರ್ತಾರೆ. ಈ ಏಜಿನ ಮಕ್ಕಳು ಕೂಡ ಇದ್ದಾರೆ, ಚಿಕ್ಕ ಏಜಿನ ಮಕ್ಕಳು ಕೂಡ ಇದ್ದಾರೆ. ಅವರೆಲ್ಲ ಬೆಳಗ್ಗೆ ಟೈಮ್ ಆಟ ಆಡಿದ್ರು, ಇವರೆಲ್ಲ ಈಗ ಆಟ ಆಡಿದ್ದಾರೆ. ಇವಾಗ ಶ್ರಾವಣ್ಯ ಸ್ನಾನ ಎಲ್ಲ ಮುಗಿಸಿ ಹಾಗೆ ಅವಳ ಕೈಲೇ ಪೂಜೆ ಮಾಡಿಸ್ತಾ ಇದ್ದೀನಿ. ಅವಳು ದೇವ್ರ ಮನೆ ಕ್ಲೀನ್ ಮಾಡಪ್ಪ ಅಂತ ಹೇಳಿದ್ರೆ ನಾನೇ ಪೂಜೆ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾಳೆ. ಹಾಗಾಗಿ ಅವಳ ಕೈಲೇನೆ ಕೂಡ ಪೂಜೆನೂ ಕೂಡ ಮುಗಿಸ್ತಿದ್ದೆ. ಹಾಗೆ ಅವಳು ಇವತ್ತು ದೇವ್ರ ಸಾಂಗ್ ಕೂಡ ಹಾಕೊಂಡಿದ್ದಾಳೆ. ನಾವು ಕೆಲವೊಂದ್ಸಲ ಹಿಂಗೆ ಪೂಜೆ ಮಾಡಬೇಕಾದ್ರೆ ಮೊಬ ಟಿ ವಿಲಿ ದೇವ್ರ ಸಾಂಗ್ಸ್ನ ಹಾಕಿ ಬಿಡ್ತೀನಿ. ಹಾಗೆ ಅವಳು ರಾಘವೇಂದ್ರ ಸ್ವಾಮಿದು ದೇವ್ರ ಸಾಂಗ್ನ ಹಾಕೊಂಡಿದ್ಲು. ಹಾಗೆ ನೆಕ್ಸ್ಟ್ ಡೇ ಇವತ್ತು ಎದ್ದು ನಾನು ಪುಳಿಯೋಗರೆನ ಕಲಸಿ ಆಸ್ಪತ್ರೆಗೆ ಹೋಗಬೇಕಿತ್ತು. ಹಾಗಾಗಿ ಅಲ್ಲಿ ಇಬ್ರಿಗೆ ಊಟ ತೊಗೊಂಡೋಗ್ಬೇಕಿತ್ತು. ಊಟನ ನಾನು ಪುಳಿಯೋಗರೆ ಮತ್ತು ಚಟ್ನಿ ಕೂಡ ಮಾಡಿದ್ದೆ. ಅಂದರೆ ತುಂಬ ಜನಕ್ಕೆ ಗೊತ್ತು, ನನ್ನ ಸಬ್ಸ್ಕ್ರೈಬರ್ಸು ತುಂಬ ಜನಕ್ಕೆ ಗೊತ್ತು ನನ್ನ ಮೈದಾ ಹಂಗೆ ಆಕ್ಸಿಡೆಂಟ್ ಆಗಿದೆ ಅಂತೇಳಿ. ತುಂಬ ಜನ ಫೋನ್ ಮಾಡು ಕೂಡ ವಿಚಾರಿಸಿದ್ರಿ. ಹಾಗೆ ನೋಡಿ ಇವಾಗ ಬೆಟರ್ ಆಗಿದ್ದಾನೆ. ನಾನು ವೀಡಿಯೋ ಮಾಡೋಷ್ಟಿಗೆ ಇದು ತ್ರೀ ಡೇಸ್ ಆಗಿತ್ತು. ತ್ರೀ ಡೇಸ್ಗೆ ಒಂದು ಸ್ವಲ್ಪ ಪರವಾಗಿಲ್ಲ. ನಾಳೆಗೆ ಆಪ್ರೇಷನ್ ಅಂತ ಹೇಳಿದ್ದಾರೆ. ಇವತ್ತು ಆ್ಯಕ್ಚುಲಿ ಆ್ಯಕ್ಟಿವ್ ಆಗಿದ್ದ, ಆಪ್ರೇಷನ್ ಆದಮೇಲೆ ಸ್ವಲ್ಪ ಡಲ್ ಆಗಿದ್ದ. ಈ ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ಆಪ್ರೇಷನ್ ಆಗಿ ಅವನಿಗೆ ಎರಡು ದಿನ ಆಗಿದೆ. ಆರಾಮಾಗಿದ್ದಾನೆ ಇವಾಗ, ಪರವಾಗಿಲ್ಲ. ಇದು ರಾತ್ರಿ ಒಂದು ಹತ್ತು ಗಂಟೆ ಹಂಗೆ ಸ್ವಲ್ಪ ನಮ್ಮ ಏರಿಯಾದಲ್ಲೇ ಆಕ್ಸಿಡೆಂಟ್ ಆಗಿತ್ತು. ಹಾಗಾಗಿ ನಮ್ಮ ಏರಿಯಾದಲ್ಲೇ ಕೂಡ ಅವನ್ನ ಅಡ್ಮಿಟ್ ಮಾಡಿದ್ದೀವಿ.
ಇವಾಗ ಚೆನ್ನಾಗಿದ್ದಾನೆ ಅಂತಲೇ ಹೇಳ್ಬೋದು. ತುಂಬ ಜನ ನನಗೆ ಫೋನ್ ಮಾಡಿ ವಿಚಾರಿಸ್ಕೊತಾ ಇದ್ರಿ. ಮತ್ತು ಅಲ್ಲಿಗೂ ಕೂಡ ಅಷ್ಟೇ, ಆಸ್ಪತ್ರೆ ಹತ್ರ ಅಂದರೆ ಫ್ಯಾಕ್ಟ್ರಿ ಹತ್ರ ಇರೋದ್ರಿಂದ ಒಂದು ದಿನಕ್ಕೆ ಇಲ್ಲ ಅಂದರೂ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದು ನೋಡ್ಕೊಂಡು ಹೋಗ್ತಿದ್ರಿ. ಇಲ್ಲ ಅಂದರೆ ಯಾರು ಬಂದು ನೋಡ್ಕೊಂಡು ಹೋಗಿರಲಿಲ್ಲ, ಅವ್ರಿಗೆ ಆರಾಮಾಗಿದ್ದಾನೆ ಅಂತ ಈ ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ. ಹಾಗೆ ಅವ್ರ ಮಿಸ್ಸಸ್ಸು ಅಷ್ಟೇ, ಅವಳು ಕೂಡ ಕೆಲ್ಸಕ್ಕೆ ಹೋಗ್ತಿದ್ಲು. ಇವಾಗ ಕೆಲಸಕ್ಕೆ ರಜಾ ಹಾಕಿ ನೋಡ್ಕೊತಿದ್ದಾಳೆ. ನಿನ್ನ ತ್ರೀ ಫೋರ್ ಡೇಸಲ್ಲಿ ಅವನು ಡಿಸ್ಚಾರ್ಜ್ ಆಗ್ಬೋದು. ಇವಾಗ ನೆಕ್ಸ್ಟ್ ಡೇಗೆ ನಾನು ಇಡ್ಲಿ ಮಾಡೋಣ ಅಂತೇಳಿ ನೆನೆ ಹಾಕ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಎಲ್ಲ ಅಕ್ಕಿಗೂ, ನನಗೆ ಡಿಪೋ ಅಕ್ಕಿ ಸಿಗುತ್ತೆ ಇಲ್ಲೇ ಮೈಸೂರಲ್ಲಿ, ನಮ್ಮದು ಕೂಡ ರೇಷನ್ ಕಾರ್ಡ್ ಇದೆ. ಹಾಗಾಗಿ ಈ ಥರ ನಾನು ಸ್ವಲ್ಪ ಪಲಾವ್ ಎಲೆ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಇಟ್ಕೊತೀನಿ, ಆಗ ಹುಳಗಳು ಜಾಸ್ತಿ ಬರೋದಿಲ್ಲ ಅಂತೇಳಿ. ಇವತ್ತು ಸ್ವಲ್ಪ ಜಾಸ್ತಿನೇ ಇಡ್ಲಿ ಮಾಡಿ ಇಟ್ಕೊಳ್ಳೋಣ ಎರಡು ದಿವ್ಸಕ್ಕಾಗುವಷ್ಟು ಅಂತೇಳಿ ಮೂರು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಕಡಿಮೆಯಷ್ಟು ಒಂದು ಲೋಟ ಉದ್ದಿನ ಕಾಳು ತೊಗೊಂಡಿದ್ದೀನಿ. ಉದ್ದಿನ ಬೇಳೆನೂ ಹಾಕೋಬೋದು. ನಾನು ಇಡ್ಲಿಗೆ ದೋಸೆಗೆಲ್ಲ ಉದ್ದಿನ ಕಾಳನ್ನ ಯೂಸ್ ಮಾಡ್ತೀನಿ, ಒಗ್ಗರಣೆಗೆ ಮಾತ್ರ ಉದ್ದಿನ ಬೇಳೆ ಅನ್ನ ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಲು ಕಾಲು ಕಪ್ಪು ಅಷ್ಟು ಆಗುವಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಈಗ ನಾನು ಒಂದು ಇಡಿ ಆಗುವಷ್ಟು, ಮೂರು ಲೋಟ ಅಕ್ಕಿ ಹಾಕಿರೋದ್ರಿಂದ ಒಂದು ಇಡಿ ಆಗುವಷ್ಟು ಮೂರು ಹಿಡಿಯಷ್ಟು ಅವಲಕ್ಕಿನೂ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ ಒಂದು ಮೂರು ಮೂರು ಸಲ. ಇದು ಇಷ್ಟನ್ನು ಹಾಕಿ ನಾವು ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿದ್ರೆ ಒಂದು ಚೂರು ಸೋಡಾ ಕೂಡ ಹಾಕಂಗಿಲ್ಲ, ಅಷ್ಟು ಸ್ಮೂತಾಗಿ ಇಡ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಆ್ಯಕ್ಚುಲಿ ಯಾವುದೇ ಅಡುಗೆಗೂ ಜಾಸ್ತಿ ಸೋಡಾನ ಹಾಕೋದಿಲ್ಲ. ಇಡ್ಲಿ ಆಗಿರ್ಬೋದು, ವಡೆ, ಬೋಂಡ, ಬಜ್ಜಿ ಯಾವುದಕ್ಕೂ ನಾನು ಸೋಡಾ ಅಷ್ಟು ಯೂಸ್ ಮಾಡಲ್ಲ. ಯಾರಾದರೂ ನೆಂಟರು ಬರ್ತಿದ್ದಾರೆ ಅಂದಾಗ ಮಾತ್ರ ಒಂದು ಸ್ವಲ್ಪ ಹಾಕ್ತೀನಿ ಅಷ್ಟೇ, ಇಲ್ಲಾಂದರೆ ನಾನು ರೆಗ್ಯುಲರಾಗಿ ಹಾಕೋದಿಲ್ಲ. ಅದನ್ನು ನಾನು ರಾತ್ರಿ ರುಬ್ಬಿಟ್ಟೆ, ಬಟ್ ವಿಡಿಯೋ ಮಾಡೋದನ್ನ ಮರ್ತ್ಕೊಂಬಿಟ್ಟೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ನೆಕ್ಸ್ಟ್ ಡೇಗೆ ಎದ್ದು ನಾನು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಹುಣಸೆಹಣ್ಣು ಹಾಕಿಬಿಟ್ಟು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ನಾನು ರಾತ್ರಿಯೇ ಇದನ್ನು ಉಪ್ಪಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನಾವು ನೈಸಿಗೆ ರುಬ್ಕೋಬೋದು, ಏನು ತರಿ ತರಿ ಬೇಕು ಅಂತೇನಿಲ್ಲ. ಬಟ್ ಜಾರಲ್ಲಿ ರುಬ್ಬಬೇಕಾದ್ರೆ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ರುಬ್ಬಬೇಕು. ಯಾಕಂದರೆ ಜಾರು ಫುಲ್ಲು ಬಿಸಿ ಆಗೋಷ್ಟು ರುಬ್ಬಾರ್ದು, ಆಗ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಇವಾಗ ಇದನ್ನು ನಾನು ಇಡ್ಲಿ ಮಾಡೋಣ ಅಂತ ಎಲ್ಲರ ಮನೆಯಲ್ಲೂ ಮಾಮೂಲಿ ಇಡ್ಲಿ ಪಾತ್ರೆಗೆ ಫಸ್ಟು ಎಣ್ಣೆ ಹಾಕಿ ಸವರ್ಕೊಂಡು ಆಮೇಲೆ ಮಾಡ್ತಾರೆ. ನಾನು ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ನಾನು ಅದೇನಿದೆ ಅದು ಮೇಲ್ಗಡೆಯಿಂದನೇ ಎತ್ಕೋಬೇಕು, ಫುಲ್ಲು ಒಳಗಡೆಯಿಂದ ಎತ್ಕೊಂಡ್ರೆ ಅಷ್ಟು ಇಡ್ಲಿ ಸ್ಮೂತಾಗಿ ಬರೋದಿಲ್ಲ. ಏನು ಫ್ಲಫಿ ಫ್ಲಫಿಯಾಗಿ ಗುಳ್ಳೆ ಗುಳ್ಳೆ ಥರ ಬರುತ್ತೆ, ಆ ಥರ ಈ ಥರ ಮೇಲ್ಗಡೆನೇ ಎತ್ಕೊಂಡು ಇಡ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇದು ನಾನು ಇದು ಎರಡು ದಿವ್ಸಕ್ಕಾಗುವಷ್ಟು ಬ್ಯಾಟರ್ನ ಮಾಡ್ಕೊಂಡಿದ್ದೀನಿ ಈ ಸಲ. ನಾನು ಯಾವಾಗಲೂ ಮಾಡ್ಕೊಳ್ಳಲ್ಲ, ಒಂದೇ ಒಂದು ದಿವ್ಸಕ್ಕಾಗುವಷ್ಟು ಮಾಡ್ಕೊತೀನಿ. ಯಾರಾದರೂ ಊರಿಂದ ಬರೋರು ಇರ್ತಾರೆ ಆಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ.
ಇವಾಗ ಇಡ್ಲಿ ಪಾತ್ರೆಗೆ ಹಾಕಿ ಇಡ್ಲಿನ ಬೇಯಿಸ್ಕೊತೀನಿ. ಅಷ್ಟರಲ್ಲಿ ಹೆಸರು ಬೇಳೆ ಹಾಕಿ ನಾನು ಒಂದು ದಾಲ್ನ ಮಾಡ್ಕೊತಾ ಇದ್ದೀನಿ. ಈಗಂತೂ ತುಂಬ ಬಿಸಿಲಿರೋದ್ರಿಂದ ಹೆಸರು ಬೇಳೆ ದಾಲ್ ಮಾಡೋದ್ರಿಂದ ಸ್ವಲ್ಪ ದೇಹಕ್ಕೂ ತಂಪಿರುತ್ತೆ ಅಂತೇಳಿ ಇವತ್ತು ಹೆಸರು ಬೇಳೆನ ಹಾಕಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಹೆಸರು ಬೇಳೆನ ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ಒಂದೆರಡು ಕೂಗು ಎಕ್ಸ್ಟ್ರಾ ಕೂಗಿದ್ರೆ ಬೇಗ ಬೆಂದೋಗ್ಬಿಡುತ್ತೆ. ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಮತ್ತು ಒಂದೇ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಇದನ್ನು ನಾನು ಮೂರರಿಂದ ಒಂದು ನಾಲ್ಕು ಕೂಗಿಸ್ಕೊತೀನಿ. ಫುಲ್ಲು ಸ್ಮ್ಯಾಚ್ ಆಗಬೇಕಲ್ಲ ಅಂತೇಳಿ ಕೆಲವು ಎರಡು ಮೂರು ಕೂಗೇನೆ ಸ್ಮ್ಯಾಚ್ ಆಗಿಬಿಡುತ್ತೆ. ನಾನು ಒಂದು ಎರಡು ಎಕ್ಸ್ಟ್ರಾ ಕೂಗೊ ಕೂಗಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅದಕ್ಕೆ ಏನು ಬೇಕೋ ಅದನ್ನು ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನು ಜಾಸ್ತಿ ಬೇಕಿಲ್ಲ. ಸೊ ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಮತ್ತು ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಹಾಕುವಂಥದ್ದು. ಇವಾಗ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಬೇಕಿತ್ತು, ಸ್ವಲ್ಪ ನೀರು ಕಡಿಮೆ ಹಾಕ್ಬಿಟ್ಟಿದ್ದೀನಿ. ಇವಾಗ ನೀವು ಒಂದು ಸ್ಮ್ಯಾಚರೋ ಅಥವಾ ಈ ಥರ ಬೀಟರೋ ತಗೊಂಡು ಅದನ್ನ ನೀಟಾಗಿ ಅದು ಬೇಳೆ ಅನ್ನೋದೇ ಗೊತ್ತಾಗಬಾರ್ದು, ಆ ಥರ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಚ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಮಕ್ಳಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಖಾರ ಕಡಿಮೆ ಹಾಕಿ ಮಾಡಿದ್ರೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನೂ ಕೂಡ ಹಾಕೋಬೋದು. ಇವಾಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು. ನಾನು ಶುಂಠಿ ಫ್ಲೇವರ್ ಬೇಡ ಅಂತೇಳಿ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇಲ್ಲಿ ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಫ್ರೈ ಆದಮೇಲೆ ಒಂದೇ ಒಂದು ಟೊಮೊಟೊ ಸಾಕು, ಇದಕ್ಕೆ ಜಾಸ್ತಿ ಏನು ಬೇಕಾಗೋದಿಲ್ಲ. ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ನಿಮಗೆ ಇನ್ನೊಂದು ಸ್ವಲ್ಪ ಹುಳಿ ಬೇಕು ಅಂತ ಹೇಳಿದ್ರೆ ನೀವು ಹುಣಸೆ ಹುಳಿನೂ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಇವತ್ತು ಹುಣಸೆ ಹುಳಿನ ಯೂಸ್ ಮಾಡ್ತಾ ಇಲ್ಲ. ಇವಾಗ ಇದು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗಿರೋದ್ರಿಂದ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕರದ ಪುಡಿ, ನಿಮಗೆ ಖಾರಕ್ಕೆ ತಕ್ಕಂಗೆ ಅಚ್ಕರದ ಪುಡಿನ ಹಾಕ್ಕೊಂಡ್ರೆ ನಡೆಯುತ್ತೆ. ಇವಾಗ ಇದು ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನಾವು ಏನು ಬೇಳೆನ ಬೇಯಿಸಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಳೋದು. ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಏನು ಜಾಸ್ತಿ ಬೇಯೋ ಅಂಥ ಅವಶ್ಯಕತೆಯೂ ಇಲ್ಲ. ಇದಂತೂ ಚಪಾತಿ, ಪೂರಿ ಮತ್ತು ಇಡ್ಲಿ, ದೋಸೆ ಮತ್ತು ವೈಟ್ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀರು ನಾನು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಹಾಗೆ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಆಸ್ಪತ್ರೆಗೆ ತಿಂಡಿ ತಗೊಂಡೋಗೋಣ ಅಂತೇಳಿ ಹಾಗೆ ಬಾಕ್ಸ್ಗೂ ಕೂಡ ಹಾಕ್ಕೊತಾ ಇದ್ದೀನಿ. ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾವು ಸಬ್ಬಕ್ಕಿ ಹಾಕೋದ್ರಿಂದ ಕಲರ್ ಕೂಡ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಇದೇ ಹದದಲ್ಲಿ ಮಾಡೋದು. ನಾನು ಇಡ್ಲಿ ಅಕ್ಕಿ ಆಗಲಿ ಮತ್ತು ಕುಸುಲಕ್ಕಿ ಆಗಲಿ ಅದೆಲ್ಲ ಏನು ಜಾಸ್ತಿ ಯೂಸ್ ಮಾಡಲ್ಲ. ಕೆಲವೊಂದು ಸಲ ಮಾತ್ರ ಕುಸುಲಕ್ಕಿನ ಅಥವಾ ಇಡ್ಲಿ ಅಕ್ಕಿನ ತಗೊಬರ್ತೀನಿ. ಇಲ್ಲಾಂದರೆ ನಾನು ರೆಗ್ಯುಲರಾಗೆ ಈ ಥರ ಡಿಪೋದಲ್ಲಿ ಕೊಡುವಂಥ ಅಕ್ಕಿಯಿಂದನೇ ಮಾಡುವಂಥದ್ದು. ಈಗ ಇಡ್ಲಿ ಕೂಡ ಆಗಿದೆ. ಅದ್ರ ಗ್ಯಾಪಲ್ಲಿ ನಾನು ಚಟ್ನಿನೂ ಕೂಡ ರುಬ್ಬಿದ್ದೀನಿ. ಅದ್ರ ಜೊತೆಗೆ ದಾಲ್ ಕೂಡ ರೆಡಿಯಾಗಿತ್ತು. ಹಾಗೆ ಪ್ಯಾಕ್ ಕೂಡ ಮಾಡಿದ್ದೀನಿ ಆಸ್ಪತ್ರೆಗೆ ಹೋಗೋದಕ್ಕೆ. ಹಾಗೆ ನಾನು ಕೂಡ ತಿಂಡಿನ ತಿನ್ಕೊಂಡು ಹೋಗ್ಬಿಡ್ತೀನಿ ಇಲ್ಲೇನೆ. ಸ್ವಲ್ಪ ಬರೋದೊಂದು ಸ್ವಲ್ಪ ಲೇಟ್ ಆಗುತ್ತೆ. ಶ್ರಾವಣಿನ ಸ್ಕೂಲಿಗೆ ಕಳಿಸ್ತಿದಾಗ ಬೇಗ ತಿಂದು ತಿಂದು ಅಭ್ಯಾಸಕ್ಕೆ ಹೊಟ್ಟೆ ಕೂಡ ಹಸಿತಿರುತ್ತೆ ಅಂತೇಳಿ ನಾನು ಇಲ್ಲಿಂದನೇ ತಿನ್ಕೊಂಡು ಹೋದೆ. ಊರಿಂದ ಕೂಡ ತುಂಬ ಜನ ಬಂದಿದ್ದರು. ಅವರು ಬಂದು ಹೋದ್ಮೇಲೆ ಅದನ್ನು ನಾನು ಕ್ಲೀನ್ ಮಾಡೋಕ್ಕೆ ಅಂತ ಹೋಗ್ತಿದ್ದೆ. ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಇದು ಬಿಟ್ಕೊಂಡ್ಬಿಟ್ಟಿದೆ ಅಂತೇಳಿ. ಅಷ್ಟೊತ್ತಿಗೆ ಅದು ಕೈ ಮೇಲೆ ಬಂದಂಗಾಯಿತು. ನಾನು ತೆಗ್ದು ಇಟ್ಟಿದ್ದೆ ಒಂದನ್ನು. ಅಷ್ಟರಲ್ಲಿ ರಾಗು ಬಂದು ಅದನ್ನು ಕೂಡ ಚೆಕ್ ಮಾಡ್ತಾಯಿದ್ರು. ಅದು ಕೂಡ ಅಷ್ಟೇ ಈಸಿಯಾಗಿ ಕೈಗೆ ಬಂತು ಮೂರು ಪೀಸು. ಹಾಗಾಗಿ ಅದನ್ನು ತೆಗೆದಿಟ್ಟಿದ್ವಿ. ಏನಂದರೆ ಏನಾದರೂ ಅಡುಗೆ ಮಾಡಬೇಕಾದ್ರೆ ಅಥವಾ ಎಣ್ಣೆ ಪದಾರ್ಥ ಕರಿಬೇಕಾದ್ರೆ ಮೈ ಮೇಲೆ ಬಿದ್ದರೆ ಏನಪ್ಪ ಗತಿ ಅನ್ನುವಂಗೆ ಭಯನೂ ಕೂಡ ಆಯಿತು. ಹಾಗೆ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಪಾತ್ರೆ ಎಲ್ಲ ತುಂಬಾ ಇದೆ. ಅದ್ರ ಜೊತೆಗೆ ಒಂದೇ ಒಂದು ಬಟ್ಟೆ ಕೂಡ ಕಟ್ ಮಾಡಿದ್ದೆ, ಅದು ಅರ್ಜೆಂಟ್ ಇತ್ತು ಅಂತೇಳಿ ಅದನ್ನು ಕೂಡ ಸ್ಟಿಚ್ ಮಾಡ್ಕೊತಾ ಇದ್ದೀವಿ. ಸದ್ಯಕ್ಕೆ ಈಗ ಮೂರು ಓಪನ್ ಆಗಿದೆ. ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಇದನ್ನೆಲ್ಲ ರೆಡಿ ಮಾಡಿಸ್ಬೇಕು ಇವಾಗ. ಓನರ್ಗೂ ಕೂಡ ಫೋನ್ ಮಾಡಿ ಹೇಳಿದ್ದೀನಿ ಆಲ್ರೆಡಿ. ಇವಾಗ ನಾನು ಒಂದು ಗೌನು ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳಿದರು. ಗೌನ್ ಅಂತಂದರೆ ಸೀರೆಯಲ್ಲಿ ಹೊಲ್ದಿರುವಂಥದ್ದು ಇದು. ಬನಾರಸ್ ಸೀರೆ ಅಂತ ಹೇಳ್ತಾರಲ್ಲ ಆ ಸೀರೆಯಲ್ಲಿ. ಹಾಗೆ ಅಂಬ್ರಲ ಅಲ್ಲ ಇದು, ಸ್ಟ್ರೈಟು ನರಿಗೆ ಇಟ್ಟು ಹೊಲ್ದಿರುವಂಥದ್ದು. ಇದಕ್ಕೆ ಗ್ರೀನ್ ಕಲರ್ ಲೆಗ್ಗಿನ್ಸ್ ಅಥವಾ ವೇಲು ಹಾಕ್ಕೊಂಡ್ರೆ ಚೆನ್ನಾಗಿ. ಲೆಗ್ಗಿನ್ಸ್ ಏನು ಕಾಣೋದಿಲ್ಲ, ಪೂರ್ತಿ ಫುಲ್ಲು ಹೊಲ್ದಿರೋದ್ರಿಂದ ಒಂದು ವೇಲ್ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ ಅಥವಾ ಹಾಗೆ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ವಾಯ್ಸ್ ಓವರ್ ಕೊಡೋಷ್ಟರಲ್ಲಿ ನಂದು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿತ್ತು, ಆ ಖುಷಿನೂ ಕೂಡ ಇತ್ತು. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿರೋರ್ಗೂ ಕೂಡ ಅಷ್ಟೇ ತುಂಬ thanks ಹೇಳ್ತಾ, ಹೀಗೆ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you.